ನಮಸ್ತೆ ವೀಕ್ಷಕರೇ, ಕಿಚನ್ ವಿತ್ ನಾಗರತ್ನ ಚಾನಲ್ಗೆ ತಮಗೆಲ್ಲ ಆದರದ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೋಳಿಗೆ ಮನೆಯಲ್ಲಿದ್ದೀನಿ. ಈ holige mane ಎಲ್ಲಿದೆ ಅಂತ ಕೇಳ್ತಿದ್ದೀರಾ? ಇದು ಏನಿಲ್ಲ, Basham ಸರ್ಕಲ್ಗೆ ಹೋಗ್ತಾ ನೀವು ESI ಹಾಸ್ಪಿಟ್ಲಿಗೆ ಬರ್ತಿಲ್ಲ, ಅದೇ ರೋಡಲ್ಲಿ ಸಿಗುತ್ತೆ. ಇಲ್ಲಿ 15 ವೆರೈಟಿ ಹೋಳಿಗೆಗಳು ಮಾಡಲಾಗುತ್ತೆ. ತುಂಬ ಅದ್ಭುತವಾದ ಟೇಸ್ಟ್ ಇದೆ. ಆಮೇಲೆ ಬಲ್ಕ್ ಆರ್ಡರ್ ಕೂಡ ನಿಮಗೆ ಸಿಗುತ್ತೆ ಇಲ್ಲಿ ಬಂದರೆ. ಆಮೇಲೆ ಈ ಹಬ್ಬದ ಬ್ಯುಸಿ ಇರೋದ್ರಿಂದ ನೀವು ತುಂಬ ಜಾಸ್ತಿ ಆರ್ಡರ್ ಏನಾದರೂ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ನಂಬರು, ಆಮೇಲೆ ಇದರ ಅಡ್ರೆಸ್ಸು ಎಲ್ಲ ಹಾಕಿರ್ತೀನಿ. ಫೋನ್ ಮಾಡ್ಬಿಟ್ಟು ಬನ್ನಿ, ನಿಮಗೆ ರೆಡಿ ಮಾಡಿಟ್ಟಿರ್ತಾರೆ. ಬಿಸಿ ಬಿಸಿ holige ಸಿಗುತ್ತೆ. ಆಮೇಲೆ ಇಲ್ಲಿ ಬರೀ 12 ರೂಪಾಯಿಂದ 40 ರೂಪಾಯಿ ರೇಟ್ವರೆಗೆ holige ಇದೆ. ನೀವೇನು ಕೇಳ್ತೀರಿ ಅದು ವೆರೈಟಿ ವೆರೈಟಿ holige ಸಿಗುತ್ತೆ. ಒಂದೇ ಜಾಗದಲ್ಲಿ ಅಷ್ಟು holige ಸಿಗೋದು ಕಷ್ಟ, ಬಟ್ ಇಲ್ಲಿ ಸಿಗುತ್ತೆ. ಸುಮಾರು 7 ವರ್ಷದಿಂದ ಇವರು ಈ ಬಿಸ್ನೆಸ್ ನಡೆಸ್ತಾ ಇದ್ದಾರೆ. ಆಮೇಲೆ ಬೆಂಗಳೂರಲ್ಲಿ 4 ಬ್ರಾಂಚ್ಗಳಲ್ಲಿ ಇದು ನಡೆಯುತ್ತೆ. ಎಲ್ಲೆಲ್ಲ ಅಂತ ನಾನು ನಿಮ್ಗೆ ಹೇಳ್ತೀನಿ.
ತಮ್ಮ ಹೆಸರು ಸರ್?
ಪ್ರಕಾಶ್ ಅಂತ ಸರ್.
Prakash sir. Sir, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಇದು?
ಆ್ಯಕ್ಚುಲಿ ಈ ಬ್ರಾಂಚ್ 4 ವರ್ಷ ಆಯಿತು, ರಾಜಾಜಿನಗರ ಬ್ರಾಂಚು.
ಹಾಂ,
ಬೇರೆ ಬ್ರಾಂಚಲ್ಲಿ ಒಂದು 7 ಇಯರ್ಸಿಂದ ನಡೆಸ್ತಾ ಇದ್ದೀವಿ.
7 ಇಯರ್ಸಿಂದ ನಡೆಸ್ತಾ ಇದ್ದೀರಿ. ಇದನ್ನ ನಡೆಸ್ಬೇಕಂತ ಹೆಂಗೆ ಅನ್ಕೊಂಡ್ರಿ ಸರ್?
ಅದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಆವಾಗೆಲ್ಲ holige mane ಅನ್ನೋದೇ ಇರಲಿಲ್ಲ.
ಹಾಂ
ಇದು ಹೊಸದಾಗಿ ನಮಗೊಂದು ಐಡಿಯಾ ಇತ್ತು, ಈ ಥರ ಎಲ್ಲ ಮಾಡಿದ್ರೆ ನಡಿಬೋದು ಅಂತ.
ಹಾಂ
ಒಂದು 15 ವೆರೈಟಿ ಬೇರೆ ಬೇರೆ ವೆರೈಟೀಸ್ಗಳೆಲ್ಲ ಬರೀ ಕಾಯಿ ಬೇಳೆ holige ಮಾತ್ರ ಸಿಗ್ತಾ ಇತ್ತು ಎಲ್ಲ ಕಡೆ.
ಹಾಂ ಹಾಂ
ಬೇರೆ ಬಾದಾಮಿ, ಡ್ರೈ ಫ್ರೂಟ್ಸು ಈ ಥರದ ವೆರೈಟಿಗಳು.
ಹಾಂ. ಯಾವ್ಯಾವ 15 ವೆರೈಟಿ ಅಂದ್ರಿ? ಏನೇನು ಏನೇನು ಸರ್ ಅವು?
15ರಲ್ಲಿ ಬಾದಾಮಿ, ಡ್ರೈ ಫ್ರೂಟ್ಸು, ಖರ್ಜೂರ, ಕೋವಾ, ಕ್ಯಾರೆಟು, ಪೈನಾಪಲ್ಲು, ಚಾಕ್ಲೇಟು, ಅಂಜೂರ.
ಹಾಂ ಹಾಂ.
ಆಮೇಲೆ ಆರ್ಡ್ರ್ ಕೊಟ್ಟರೆ ಬೇರೆ ಬೇರೆ ಮತ್ತು ಮಾಡಿಕೊಡ್ತೀವಿ.
ಹೋ ಹೋ ಹೋ, ಮುಂಚೆನೇ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತೀವಿ.
ಕಾಯಿ holige, ಬೇಳೆ holige, ಸಕ್ಕರೆ holige, ಆಮೇಲೆ ಕೊಬ್ಬರಿ ಶುಗರ್ holige, ಹೀಗೆ ಇನ್ನೂ ಒಂದು 5-6 ವೆರೈಟಿ ಇದೆ.
ಹೋ, ಹಾಂ ಹಾಂ
ಆರ್ಡ್ರ್ ಕೊಟ್ಟಾಗ ಅವರು ಸಪ್ರೇಟ್ ಮಾಡ್ಕೊಡ್ತಾರೆ. ಸಜ್ಜಿಗೆ holige ಅಂತ ಬರುತ್ತೆ, ಮಂಡಿಗೆ ಅಂತ ಬರುತ್ತೆ, ಪೇಣಿ, ಚಿರೋಟಿ, ಈ ಥರದ್ದೆಲ್ಲ ಬೇಕಾದ sweets ಎಲ್ಲ ರೆಡಿ ಮಾಡ್ಕೊಡ್ತೀವಿ.
ಹಾಂ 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 ಹಾಂ. ಏನೇನು ದರ ಏನೇನಿದೆ ಸರ್ ರೇಟ್?
ಇಂದ ಸ್ಟಾರ್ಟ್ ಆಗುತ್ತೆ.
12 ರುಪೀಸಿಂದ ಶುರುವಾಗುತ್ತೆ.
ಹೌದು, 40 ರುಪೀಸ್ವರೆಗೂ ಇದೆ.
ಹ್ಞೂ, 40 ರುಪೀಸು ಅಂದರೆ ಏನೇನು ಕೇಳ್ತಾರೆ ಅದ್ರ ವೆರೈಟಿ ಮೇಲೆ ಮಾಡಿ ಕೊಡ್ತೀರಿ.
ಹಾಂ, ವೆರೈಟಿ ಮೇಲೆ ಹೋಗುತ್ತೆ. ಹೌದು, ಹೈ ಕ್ವಾಲಿಟಿ ಅಂದರೆ ಡ್ರೈ ಫ್ರೂಟ್ಸ್ holige 40 rupees.
ಓಕೆ, 40 rupees. ಹಾಂ ಹಾಂ, ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ. ಹಾಂ ಹಾಂ. ಹೆಚ್ಚು ಆರ್ಡ್ರ್ ಯಾವ್ದು ಬರುತ್ತೆ ಸರ್?
ಹೆಚ್ಚು ನಾರ್ಮಲ್ ಆಗಿ ಕಾಯಿ holige, ಬೇಳೆ holige.
kayyi holige, bele holige, ಬಾದಾಮಿ holige ಜಾಸ್ತಿ ಹೋಗುತ್ತೆ.
ಸ್ಪೆಷಲ್ ಹೋಳಿಗೆಯಲ್ಲಿ ಬಾದಾಮಿ holige ಜಾಸ್ತಿ ಹೋಗುತ್ತೆ.
ಓಹೋ, ಯಾವಾಗ ಬಂದರೂ ಎಷ್ಟಾದರೂ ಕೊಡ್ತೀರಾ ಅಥವಾ ಮುಂಚೆನೇ ಆರ್ಡರ್ ಮಾಡಬೇಕಾ ಸರ್?
ಬಾದಾಮಿ, ಕೋವಾ. ಏನಿಲ್ಲ ಸರ್, ಬಲ್ಕ್ ಬೇಕಂದ್ರೆ ಒಂದು 50-100 ಬೇಕಾದರೆ ಆರ್ಡರ್ ಮಾಡಬೇಕಾಗುತ್ತೆ.
ಹಾಂ ಹಾಂ ಹಾಂ, ಯಾವಾಗಲೂ.
10, 20, 30 ಎನಿ ಟೈಮ್ ಬಂದಾಗ ಇಮಿಡಿಯೇಟ್ಲಿ ಮಾಡ್ಕೊಡ್ತೀವಿ.
ಹಾಂ ಹಾಂ ಹಾಂ. ಟೈಮಿಂಗ್ ಏನು ಸರ್ ಅಂಗಡಿದು?
ಟೈಮಿಂಗ್ಸ್ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ.
ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ. ರಜಾ ಯಾವತ್ತಾದ್ರೂ ಇದೆಯಾ ಸರ್?
ಇಲ್ಲ ಸರ್, ರಜೆ ಸ್ಟ್ರೈಕ್ ಆಗಬೇಕು, ರಜೆ ಮಾಡಬೇಕು.
<laughs> ಎಷ್ಟು ಜನ ಕೆಲಸಗಾರರು ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ ಒಂದು 15 ಜನ ಇದ್ದಾರೆ ಸರ್.
15 ಜನ.
ಹೌದು,
ಹಾಂ ಹಾಂ. ಒಟ್ಟು ಟೋಟ್ಲಿ ಎಷ್ಟು ಬ್ರಾಂಚ್ ಅಂದ್ರಿ ಬೆಂಗಳೂರಲ್ಲಿ?
ನಾಲ್ಕು
4. ಯಾವ್ಯಾವ ಏರಿಯಾ ಸರ್?
ಜಯನಗರ, ಹನುಮಂತ ನಗರ, ಬೊಮ್ಮನಹಳ್ಳಿ, ರಾಜಾಜಿನಗರ.
ಹಾಂ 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 ಹಾಂ, ಅಲ್ಲೆಲ್ಲ ಇದೆ. Okay okay.
ಇನ್ನೂ ಮಾಡ್ಬೇಕಂತ ಇದ್ದೀವಿ ನಾವು 4.
ಓ <laughs> ಮಾಡಿ ಸರ್, ಒಳ್ಳೇದು. ಇದು ಕಾಂಡಿಮೆಂಟ್ಸ್ ಇದೆ ಏನು ಸರ್?
ಆ್ಯಕ್ಚುಲಿ holige ಜೊತೆಗೆ ಕಾಂಬಿನೇಷನ್ಗೆ ಸ್ವಲ್ಪ ಖಾರನೂ ಇದ್ರೆ ಚೆನ್ನಾಗಿರುತ್ತಂತ ಅದು ಒಂದು ಐಡಿಯಾ ಮಾಡಿಬಿಟ್ಟು ಅದಕ್ಕೆ ಒಂದು ಸಪ್ರೇಟ್ ಗೋಡೌನ್ ಮಾಡಿ ಎಲ್ಲ ಕಡೆ ಒಂದೇ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಎಲ್ಲ ಕಡೆ ಡಿವೈಡ್ ಮಾಡ್ತಾ ಇದ್ದೀವಿ.
ಹ್ಞೂ. ಹಾಂ ಹಾಂ ಹಾಂ. ಓ, ಗೋಡೌನಲ್ಲಿ ನಿಮ್ಮದೇ ಮ್ಯಾನುಫ್ಯಾಕ್ಚರ್ ಇದೆಯಲ್ಲ ಐಟಮ್? ಓ ಹೋ ಹೋ ಹೋ,
ಪ್ರತಿಯೊಂದು ಐಟಮ್ ಎಲ್ಲ ಸಿಗುತ್ತೆ, ಏನು ಬೇಕಾದ್ರೂ ಸ್ನ್ಯಾಕ್ಸ್ ಐಟಮ್ ಏನು ಬೇಕಾದ್ರೂ ಸಿಗುತ್ತೆ, ಇಲ್ಲ ಅನ್ನೋ ಐಟಮೇ ಇಲ್ಲ.
ಓಕೆ. ಓ, ಎಲ್ಲವೂ Super sir.
ಪ್ರತಿಯೊಂದು.
ಒಂದು 5 50 ಇದೆಯಲ್ಲ, ಈಗ sweet ತಗೋ. ಪೈನಾಪಲ್ 2, ಕೋಕೋನಟ್ 2, 110.
ನಮಗೆ 50 ಕಾಯಿ ಬೇಳೆ ಹೋಳಿಗೆ ನಮಗೆ ಕಟ್ಟಬೇಕು ನಾಳೆಗೆ. ನಾಳೆ 7 ಗಂಟೆಗೆ ಕೊಡ್ತೀರಾ?
ಕೊಟ್ಟ ಒಂದು 8 ಗಂಟೆ ಕೊಡ್ತೀನಿ ಬಿಡಿ.
ಇಲ್ಲ, ಇವತ್ತು ಸುಮಾರು ವರ್ಷದಿಂದ ಬರ್ತಿದ್ದೀವಿ.
ಯಾವಾಗಿಂದ ಬರ್ತಾ ಇದ್ರಿ ಮೇಡಮ್? ಏನೇನು ತೊಗೊಂಡ್ರಿ ಈಗ?
ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಡ್ರೈ ಫ್ರೂಟ್ಸು, ಖೋವಾ ಎಲ್ಲ ಸಿಗುತ್ತೆ, ತಗೋತೀವಿ.
ಹಾಂ, ಎಲ್ಲ ಸಿಗುತ್ತೆ. ಹಾಂ ಹಾಂ ಹಾಂ, ಕ್ವಾಲಿಟಿ ಆಗಿರುತ್ತೆ, ಸೂಪರ್ ಆಗಿದೆ.
ಹಾಂ, ಕ್ವಾಲಿಟಿ ಇರುತ್ತೆ, ಅದಕ್ಕೆ ಬರ್ತೀವಿ.
ಓಕೆ, ಎಲ್ಲಿಂದ ಬಂದ್ರಿ ಮೇಡಮ್?
ನಾವು ಮಂಜುನಾಥ್ ನಗರ.
ಮಂಜುನಾಥ್. Thank you. ಏನೇನು ತೊಗೊಂಡ್ರಿ ಸರ್?
ನಾನು ಮಿಕ್ಸರು ಒಂದು 7-8 ಐಟಮ್ಸ್ ತಗೊಂಡಿದ್ದೀನಿ.
ಮಿಕ್ಸರ 7-8 ಐ.
ಮಿಕ್ಸರು, ಕಡಲೆಕಾಯಿನ ಬೀಜ,
ಹಾಂ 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 ಹಾಂ,
ಹೆಸರುಬೇಳೆ, ಚಿಪ್ಸು, ಬೆಣ್ಣೆ ಮುರುಕು, ಇಲ್ಲಿ ಎಲ್ಲ ಸಿಗುತ್ತೆ.
ಓಕೆ ಓಕೆ ಓಕೆ. ಹಾಂ, ಓ, ಇಲ್ಲಿ ಬಂದರೆ ಎಲ್ಲ ಸಿಕ್ಬಿಡುತ್ತೆ ಅಂತ. ಹಾಂ ಹಾಂ, ಓಕೆ
ಅವಲಕ್ಕಿ ಎಲ್ಲ ಸುಮಾರು ತುಂಬ ಐಟಮ್ಸ್ ಸಿಗುತ್ತೆ ಇಲ್ಲಿ.
ಓಕೆ,
ಒನ್ ಟೈಮ್ ತಗೊಂಡ್ಬಿಟ್ರೆ ಸಾಕು ನಮಗೆ, ಒಂದು 15 ಡೇಸು.
ಸಾಕು. ಓಕೆ,
ನಮಗೆ ಒಬ್ಬಿಟ್ಟು ಎಲ್ಲ ಐಟಮು ಮತ್ತು ನಿಪ್ಪಿಟ್ಟು ಏನೇ ಅಲ್ಲಿ ಪ್ರತಿಯೊಂದು ತಿಂಡಿ ಐಟಮ್ ಎಲ್ಲ ಇವ್ರದ್ದು ಕ್ವಾಲಿಟಿ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ,
ಅದಕ್ಕೋಸ್ಕರ ನಾವು ಕೆಂಗೇರಿಯಿಂದ, ನಾವು ಚೆಕ್ ಪೋಸ್ಟಿಂದ ಇಲ್ಲಿಗೆ ಬರ್ತೀವಿ. ಮತ್ತು ನಾವು ನಮ್ಮ ಸ್ವಂತ ಪ್ರಾಪರ್ಟಿ ಬಂದು ಮಂಡ್ಯ, ಅಲ್ಲಿಗೆಲ್ಲ ತಗೋ ಹೋಗ್ತೀವಿ ಊರಿಗೆ.
ಓ,
ಹಾಂ, ನಾವು ಊರಿಗೆಲ್ಲ ತಗೋ ಹೋಗ್ತೀವಿ. ಬಂದಾಗ ನಾವು ಏನೋ ಊರಿಗೆ ಹೋಗ್ಬೇಕು ಅಂದರೆ ಒಂದು 3 ದಿನ ಮುಂದೆ ಬಂದು ತಗೊಂಡು ನಾವು ಹೋಗ್ತೀವಿ ಸರ್.
Okay, thank you.
ಸಾರು ಒಬ್ಬಟ್ಟು.
ಬೆಳೆದಕಾಯ್ದ
ಬೇಳೆದು.
ನೋಡಿದ್ರಲ್ಲ ಸ್ನೇಹಿತರೆ, holige ಹೇಗಿತ್ತು, ಆಮೇಲೆ ಕುರ್ಕಲ್ ತಿಂಡಿ ಹೇಗಿತ್ತು ಅಂತ ನಿಮಗೆಲ್ಲ ತೋರಿಸಿದ್ದೀನಿ. ಆಮೇಲೆ ನಿಮಗೆ ನಮ್ಮ ಪ್ರಯತ್ನ ಇದು ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.
ಪೈನಾಪಲ್ holige 20 ರೂಪಾಯಿ ಸರ್, ಒಂದು ಪೀಸ್.
ಇನ್ನೊಂದು ರೆಸಿಪಿಯೊಂದಿಗೆ, ಇನ್ನೊಂದು ನಿಮಗೆ ಅಂಗಡಿಯೊಂದಿಗೆ ಮತ್ತೆ ನಿಮ್ಮನ್ನು ಕಾಣ್ತೀನಿ.
ಹಾಂ, ಮಾಡ್ಕೊಡ್ತೀವಿ, ಬನ್ನಿ ಸರ್, ಸಿಗುತ್ತೆ.
ಅಲ್ಲಿವರೆಗೆ ನಮಸ್ತೆ, ನಮಸ್ತೆ.
200.